ಬಿಜೆಪಿ ಕಾರ್ಯಕರ್ತ ವಿನಯ್ ಆತ್ಮಹತ್ಯೆ ಪ್ರಕರಣದಲ್ಲಿ ಮೂರು ಡೆತ್ ನೋಟ್ಗಳು ಪೋಸ್ಟ್ ಆಗಿದ್ದವು ಎಂದು ಕಾಂಗ್ರೆಸ್ ಮುಖಂಡ ಲಕ್ಷ್ಮಣಗೌಡ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಮೊದಲೆರಡು ವಾಟ್ಸಪ್ ಸಂದೇಶದಲ್ಲಿ ಯಾರ ಹೆಸರನ್ನು ಉಲ್ಲೇಖಿಸಿಲ್ಲ, ಆದರೆ ಮೂರನೇ ಡೆತ್ ನೋಟ್ನಲ್ಲಿ ತೆನ್ನೀರ ಮೈನಾ ಮತ್ತು ಶಾಸಕರ ಹೆಸರು ಉಲ್ಲೇಖಿಸಲಾಗಿದೆ ಎಂದು ಲಕ್ಷ್ಮಣ್ ಹೇಳಿದರು. ಈ ಡೆತ್ ನೋಟ್ ಸಂಜೆ ಆರು ಗಂಟೆಯ ಬಳಿಕ ಪೋಸ್ಟ್ ಆಗಿದೆ ಎಂದು ಅವರು ಮಾಹಿತಿ ನೀಡಿದರು. ಆದರೆ ನಿಮ್ಮಲ್ಲಿ ಆ ಡೆತ್ ನೋಟ್ಗಳಿದ್ದರೆ ಕಳುಹಿಸಿಕೊಡಿ ಎಂದು ಮಾಧ್ಯಮಗಳು ಕೇಳಿದಾಗ, ಈಗ ಪ್ರಕರಣ ತನಿಖೆ ಹಂತದಲ್ಲಿರುವುದರಿಂದ ನಾನು ಹೇಗೆ ಕಳುಹಿಸಲಿ ಎಂದು ಪ್ರಶ್ನಿಸಿದರು. ಸದ್ಯದಲ್ಲೇ ವಿನಯ್ ಆತ್ಮಹತ್ಯೆ ಪ್ರಕರಣದ ತನಿಖೆಯಿಂದ ಸತ್ಯಾಂಶ ಹೊರಬರಲಿದೆ, ನಾವು ಎಕ್ಸ್ಪೋಸ್ ಮಾಡ್ತೇವೆ, ಕಾಯಿರಿ ಎಂದು ಲಕ್ಷ್ಮಣ್ ಪರೋಕ್ಷವಾಗಿ ಬಿಜೆಪಿ ಮುಖಂಡರನ್ನುದ್ದೇಶಿಸಿ ಹೇಳಿದರು.
ಸಾವು ಸಂಸ್ಕಾರ ಆಗೋವರೆಗೂ ಇರಲಿಲ್ಲ ಅವರು. ಬಾಡಿಯನ್ನ ಇಟ್ಟು ಅವ್ರೇನು ಪ್ರತಿಭಟನೆ ಮಾಡಬೇಕು, ಎಲ್ಲಿ ಪ್ರಚಾರ ಸಿಗಬೇಕು, ಸಿಕ್ಕಿ ಆದ್ಮೇಲೆ ಒಬ್ಬರು ನಿಲ್ಲಿಲ್ಲ, ಜಾಗ ಖಾಲಿ ಮಾಡ್ಬಿಟ್ರು. ಬಾಡಿ ಅನಾಥವಾಗಿ ಬಿಟ್ಬಿಟ್ರು, ಜಾಗ ಖಾಲಿ ಮಾಡ್ಬಿಟ್ರು. ಪಾಪ ಶವ ಸಂಸ್ಕಾರ ಮಾಡುವಾಗ ಒಬ್ಬ ಬಿ ಜೆ ಪಿ ಮುಖಂಡನೂ ಇರಲಿಲ್ಲ, ಒಬ್ಬನೇ ಒಬ್ಬ ಇರಲಿಲ್ಲ. ಅವ್ರ ಮನೆಯವ್ರ ಪಾಪ ಫೈನಲ್ ಆಗಿ ಹಣ ತಗೊಂಡೋಗಿ ಮಣ್ಣು ಮಾಡುವಂಥ ಕೆಲಸವನ್ನು ಮಾಡಿದ್ರು. ನಾಳೆ ಅವ್ರದ್ದು ಪಾಪ ಹಾಲು ತುಪ್ಪ ಇದೆ, ಮೂರು ದಿವಸ ನಾಳೆ ಬರ್ತಾವ್ರಂತೆ ದಂಡು ತಿರುಗಿ ಸಿ ಟಿ ರವಿ ಆದಿಯಾಗಿ ಹಾಲು ತುಪ್ಪ ಬಿಡಕ್ಕೂ ಬಿಡಲ್ಲ ಅವ್ರನ್ನ ನೆಮ್ಮದಿಯಾಗಿ. ಇದಾದ ಮೇಲೆ ಹನ್ನೊಂದನೇ ದಿವಸದ ಕಾರ್ಯಕ್ರಮ ತಿಥಿಗೂ ಬರ್ತಾರೆ. ಇಡೀ ದೇಶದಲ್ಲಿ ಬಿ ಜೆ ಪಿಯವರು ಇನ್ನೊಂದು ಇನ್ನೊಬ್ಬರು ಸಾವಿನ ಮೇಲೆ ರಾಜಕೀಯ ಮಾಡಿ ಅಧಿಕಾರಕ್ಕೆ ಬಂದಿರೋದು. ಅದರಲ್ಲೇನು ಎರಡನೇ ಪಾಯಿಂಟ್ ಏನಿಲ್ಲ. ದಯಮಾಡಿ ಬಿ ಜೆ ಪಿಯವರೇ ಸ್ವಲ್ಪ ತಡೀರಿ, ಇನ್ನೊಂದು ವಾರ ಹತ್ತು ದಿವಸ ತಡೀರಿ. ತನಿಖೆ ಬಹಳ ವಿಗರಸ ನಡೀತಾ ಇದೆ, ಬಹಳ ವಿಗರಸ ನಡೀತಾ ಇದೆ. ಆ ಡೆತ್ ನೋಟು ವ್ಯಾಟ್ಸಪ್ಪಲ್ಲಿ ಬಂದಿದೆಯಲ್ಲ, ನನಗಿರುವಂಥ ಮಾಹಿತಿ ಪ್ರಕಾರ ಮೂರು ವ್ಯಾಟ್ಸಪ್ ಡೆತ್ ನೋಟ್ ಇರುತ್ತೆ. ಮೊಟ್ಟ ಮೊದಲಿಗೆ ಸಾಯೋಕ್ಕಿಂತ ಮುಂಚೆ ಬೆಳಗಿನ ಜಾವ ಮೂರು ಗಂಟೆಗೆ ಅವ್ರ ವೈಫ್ಗೆ ಒಂದು ಮೆಸೇಜ್ ಕಳಿಸಿದ್ದಾರೆ ಅನ್ನುವಂಥದ್ದು ಒಂದು ಮಾಹಿತಿ. ಅದರಲ್ಲಿ ಯಾರ ಹೆಸರು ಇಲ್ಲ, ಅವ್ರ ಮೊಬೈಲಿಂದನೇ ಹೋಗಿರುವಂಥದ್ದು. ಪೊನ್ನಣ್ಣ ಅವ್ರ ಹೆಸರಿಲ್ಲ, ಮಂತರ್ಗೌಡ್ರ ಹೆಸರಿಲ್ಲ, ಮೈನಾ ಹೆಸರಿಲ್ಲ, ಇನ್ನೊಬ್ಬರ ಹೆಸರಿಲ್ಲ, ಮತ್ತೊಬ್ರು ಯಾರ ಹೆಸರು ಇಲ್ಲ. ಆ ಡೆತ್ ನೋಟಲ್ಲಿ ಏನಿದೆ ಅನ್ನುವಂಥದ್ದು ಪೊಲೀಸ್ನವ್ರು ಹೇಳ್ತಾರೆ. ಅದಾದ ಮೇಲೆ ನಾಲ್ಕು ಗಂಟೆ ಮೂವತ್ತು ನಿಮಿಷಕ್ಕೂ ಒಂದೂವರೆ ಒಂದೂವರೆ ಗಂಟೆ ಗ್ಯಾಪಲ್ಲಿ ಇನ್ನೊಂದು ವ್ಯಾಟ್ಸಪ್ ಮೆಸೇಜ್ ಅವ್ರ ಸ್ನೇಹಿತನಿಗೆ ಹೋಗುತ್ತೆ. ಅದರಲ್ಲೂ ಇಲ್ಲ, ಯಾರ ಹೆಸರು ಇಲ್ಲ. ಸತ್ತು ಆರು ಗಂಟೆ ನಂತರ ಈ ಮೆಸೇಜ್ ಬರುತ್ತೆ ಅವ್ರ ಮೊಬೈಲಿಂದ. ಯಾರು ಏನು ಎಲ್ಲ ಬರ್ತದೆ ಹೊರಗಡೆ. ದಯಮಾಡಿ ಕಾಯಿರಿ, ದಯಮಾಡಿ ಕಾಯಿರಿ. ಸಿ ಬಿ ಐಗೆ ಕೊಡೋಣ ತನಿಖೆನ, ಪ್ರಥಮ ವರದಿ ಬಂದ್ಬಿಡ್ಲಿ. Please wait, we will expose you, we are not going to live like this. B J ಪಿಯವರ ಹಿಬ್ಬಂದಿತನವನ್ನ, ಸಾವಿನ ಮನೆಯಲ್ಲಿ ರಾಜಕಾರಣ ಮಾಡುವಂಥ ವ್ಯವಸ್ಥೆಯನ್ನ ಬೀದಿ ಬೀದಿಗೂ ಹೇಳುವಂಥ ಕೆಲಸನ ನಾವು ಮಾಡ್ತೀವಿ. You please wait, please wait for a week's time.
ಯಾರು, ಯಾಕೆ, ಏನು ಸೂಸೈಡ್ ಮಾಡಿದ ಉದ್ದೇಶ ಏನು, ಹಿನ್ನೆಲೆ ಏನು, ವಾಟ್ಸಪ್ ಕಳಿಸಿರೋರು ಯಾರು, ಮೆಸೇಜ್ ಕಳಿಸಿದ್ದು ಯಾರು, ಎಲ್ಲವೂ ತನಿಖೆಯಿಂದ ಹೊರಗಡೆ ಬರುತ್ತೆ. ಎಲ್ಲವೂ ರೆಕಾರ್ಡ್ಸ್ ಇದೆ. ಫೋರೆನ್ಸಿಕ್ ಕನ್ಫರ್ಮ್ ಮಾಡಿಕೊಂಡು ಹೊರಗಡೆ ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಮ್ಯಾನಿಪುಲೇಷನ್ ನಾವೇನು ಮಾಡೋದಿಲ್ಲ. It's a electronic document, you can't manipulate. Time and date cannot be manipulated.
ಬೆಲೆ ಏರಿಕೆ ಮತ್ತು ವಿನಯ್ ಸಾವಿನ ಪ್ರಕರಣದ ಹಿನ್ನೆಲೆಯಲ್ಲಿ ಬಿಜೆಪಿ ಹಮ್ಮಿಕೊಂಡಿರುವ ಜನಾಕ್ರೋಶ ಯಾತ್ರೆ ಬಗ್ಗೆ ಟೀಕಿಸಿದ ಲಕ್ಷ್ಮಣ್, ಬೆಲೆ ಏರಿಕೆ ಎನ್ನುತ್ತಿರುವ ಬಿಜೆಪಿ ಮೋದಿ ಅವಧಿಯಲ್ಲಿ ಸುಮಾರು ಹದಿನೇಳು ಬಾರಿ ಇಂಧನ ದರ ಏರಿಕೆ ಮಾಡಿದ್ದನ್ನು ಏಕೆ ಪ್ರಶ್ನಿಸುತ್ತಿಲ್ಲ ಎಂದು ಕಿಡಿಕಾರಿದರು. ಇಂಧನ ಹಾಗೂ ಗ್ಯಾಸನ್ನು ಕೇಂದ್ರ ಸರ್ಕಾರವು ಹೆಚ್ಚಿನ ಲಾಭಕ್ಕೆ ನೀಡುತ್ತಿದೆ ಎಂದು ಆರೋಪಿಸಿದರು. ಇಡೀ ದೇಶದಲ್ಲಿ ಕಾರು, ಇನ್ಶೂರೆನ್ಸ್, ಔಷಧಿ, ತರಕಾರಿ, ಶಿಕ್ಷಣ ಎಲ್ಲದರ ದರ ಗಗನಮುಖಿಯಾಗಿದೆ. ಡಾಲರ್ ಬೆಲೆ ಹದಿನೈದು ರೂಪಾಯಿಗೆ ಇಳಿಸುತ್ತೇವೆಂದು ಪುಂಖಾನುಪುಂಖವಾಗಿ ಭಾಷಣ ಬಿಗೀತೀರಿ, ಈಗ ಡಾಲರ್ ಬೆಲೆ ಎಂಬತ್ತು ರೂಪಾಯಿಗೆ ಬಂದು ನಿಂತಿದೆ ಎಂದು ಲಕ್ಷ್ಮಣ್ ಛೇಡಿಸಿದರು. ಇದೇ ರೀತಿ ಮುಂದುವರಿದರೆ ಜನ ಕಲ್ಲು ಹೊಡಿತಾರೆ ಎಂದು ಆಕ್ರೋಶ ಪ್ರಕಟಿಸಿದ ಅವರು, ಜನರನ್ನು ಸಾಯಿಸಿ ರಾಜಕಾರಣ ಮಾಡುವ ಡಿಎನ್ಎ ನಿಮ್ಮಲ್ಲೇ ಇದೆ ಎಂದು ಪರೋಕ್ಷವಾಗಿ ಬಿಜೆಪಿಗೆ ಕುಟುಕಿದರು.
ಕರ್ನಾಟಕ ರಾಜ್ಯದಲ್ಲಿ ಒಂದು ಲೀಟರ್ ಪೆಟ್ರೋಲು ಡೀಸೆಲ್ ಎರಡು ರೂಪಾಯಿ ಜಾಸ್ತಿ ಮಾಡಿರುವಂಥದಕ್ಕೆ, ಅದರಿಂದ ಎರಡು ರೂಪಾಯಿ ಜಾಸ್ತಿ ಮಾಡಿರುವಂಥದಕ್ಕೆ ರಾಜ್ಯ ಸರ್ಕಾರಕ್ಕೆ ಎಪ್ಪತ್ತು ಸಾವಿರ ಕೋಟಿ ಲಾಭ ಬರುತ್ತಂತೆ. ಎಪ್ಪತ್ತು ಸಾವಿರ ಕೋಟಿ. ಈ ಲೆವೆಲ್ಗೆ ಸುಳ್ಳು ಹೇಳುವಂತ ಒಬ್ಬ ಕೇಂದ್ರ ಮಂತ್ರಿ ಪ್ರಹ್ಲಾದ್ ಜೋಶಿ, ಆ ಮೈಯೆಲ್ಲ ಪೂರ್ತಿ ಸುಳ್ಳೇ ಬಿಡಿ, ಅದು ಬೇರೆ ವಿಚಾರ. ಎಪ್ಪತ್ತು ಸಾವಿರ ಕೋಟಿ ಬರುತ್ತೆ. ಎರಡು ರೂಪಾಯಿ ಜಾಸ್ತಿ ಮಾಡೋದ್ರಿಂದ ರಾಜ್ಯಕ್ಕೆ ವಾರ್ಷಿಕವಾಗಿ ಬರುವಂತ ಆದಾಯ ನೂರ ಐವತ್ತೇಳು ಕೋಟಿ ಅಷ್ಟೇನೆ. ಎಪ್ಪತ್ತು ಸಾವಿರ ಕೋಟಿ ಅಂತ ಪುಂಗಿ ಊದ್ತಾ ಇದ್ದೀರಲ್ಲ ಸ್ವಾಮಿ, ಪುಂಗಿ ಊದುವಂತ ಕೆಲಸವನ್ನು ಮಾಡ್ಬಿಟ್ರೆ ಹೆಂಗೆ? ಹಂಗಾದ್ರೆ ಬರೀ ರಾಜ್ಯಕ್ಕೇನೆ ಎಪ್ಪತ್ತು ಸಾವಿರ ಕೋಟಿ ಎರಡು ರೂಪಾಯಿ ಜಾಸ್ತಿ ಅಂತಂದ್ರೆ ಇಡೀ ದೇಶಾದ್ಯಂತ ಎರಡು ರೂಪಾಯಿ ಜಾಸ್ತಿ ನಿಮ್ಮ ವಿಶ್ವಗುರು ಮಾಡೋರಲ್ಲ, ಎಷ್ಟು ಕೋಟಿ ಬರ್ಬೋದು? ಇಪ್ಪತ್ತೆಂಟು ರಾಜ್ಯಗಳಿಗೆ ಎಪ್ಪತ್ತು ಸಾವಿರ ಕೋಟಿ ಇಂಟು ಇಪ್ಪತ್ತೆಂಟು ರಾಜ್ಯ ಎಷ್ಟು ಅಂತ ದಯಮಾಡಿ ಹೇಳಿ ನೀವು. ಜನರು ಮಾತಾಡ್ಕತ್ತಾರಂತೆ ಆ ಥರ ಭಾಷಣ.
ಗೋಷ್ಠಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಕೆಕೆ ಮಂಜುನಾಥ್ ಕುಮಾರ್, ಕಾಂಗ್ರೆಸ್ ಅಲ್ಪಸಂಖ್ಯಾತರ ಮುಖಂಡ ಹನೀಫ್ ಮತ್ತು ರಫೀಕ್ ಉಪಸ್ಥಿತರಿದ್ದರು.